ಸಿ, ನನಗೆ ಹೇಳಿದ ಪ್ರಕಾರ ಇದು ನ್ಯಾಚುರಲ್ ಕಲರ್ ಬ್ಲೂ. ಇದು ಎಲೆ ಎಲ್ಲ ತೆಗೆದು ನೀವು ನೀರಿಗೆ ಹಾಕಿದ್ರೆ ಕಲರ್ ಬ್ಲೂ ಆಗ್ತದೆ.
ಹ್ಮ್ ಹ್ಮ್
ಆ ಕಾಲದಲ್ಲಿ ಈ ಇಂಡಿಯಾ ನಮ್ಮ ದೇಶದಿಂದ ಎಕ್ಸ್ಪೋರ್ಟ್ ಆಗ್ತಾ ಇತ್ತಂತೆ.
ಹ್ಮ್ ಹ್ಮ್ ಹ್ಮ್
ಇಂಡಿಕಾ, ಇಂಡಿಕಾ ಅಲ್ವಾ, ಆ ಇಂಡಿಕಾ ಅನ್ನೋ ಹೆಸರಿಂದ ಇಂಡಿಯಾ ಬಂತು ಅಂತ.
ಹ್ಮ್
ಜರ್ಮನಿಗೆ ಎಕ್ಸ್ಪೋರ್ಟ್ ಆಗ್ತಾ ಇತ್ತಂತೆ ನ್ಯಾಚುರಲ್ ಕಲರ್.
Indigofera tinctoria.
ಹಾ, ಹಾಗೆ ಹೇಳ್ತಾರಪ್ಪ. They tell like that. It's a very wild.
ಹೌದು ಹೌದು,
ಇದು ತಲೆಗೆ ಇದರ ಎಲೆನ ನೆರಳಲ್ಲಿ ಒಣಸಿ ನೀವು ತಲೆಗೆ ಹಾಕುವ ಎಣ್ಣೆಯಲ್ಲಿ ಹಾಕ್ಕೊಂಡ್ರೆ, ಈಗ ನೆಲ್ಲಿಕಾಯಿ ಇದು ಎಲ್ಲ ಹಾಕಿದರೆ ಕೂದಲಿಗೆ ಇದು ಒಂಥರ ನ್ಯೂಟ್ರಿಯೆಂಟ್.
ಹ್ಮ್ ಹ್ಮ್
ಇದು
Almost similar to Bhringaraja.
Bhringaraja almost
Hmm
ಇನ್ನೂ ಒಂದು ಹೆಜ್ಜೆ ಮುಂದೆ ಅಂತ ಹೇಳ್ಬೋದು. ಯಾಕಂದ್ರೆ ಬಣ್ಣ ಒಳ್ಳೆ ಬಣ್ಣ ಬರುತ್ತೆ ನಿಮಗೆ, ತಲೆನೋವಿಲ್ಲ ಇನ್ನು ಕೂದಲು ಬೆಳೆಯುವಾಗ.
ಮುಂದೆ ಅಂತ ಹೇಳ್ಬೋದು. ಈ ಬಣ್ಣ ಒಳ್ಳೆ ಬಣ್ಣ ಬರ್ತದೆ. ನಂಗೆ ಯಾರೋ ಆಂಧ್ರದವರು ಬಂದಾಗ ಹೇಳಿದ್ದು ಅದ್ರ ಕತೆ.
ಶುರುವಾಗಿದೆ ನಿಧಾನಕ್ಕೆ.
ಹಾ, ಸೊ that's hair colour.
ಇದು natural hair colour,
Okay.
ಹೌದು,
ಮತ್ತೆ ಇಂಟ್ರೂಸಿವ್ ಅಲ್ಲ, ನಿಮ್ಮ ತಲೆ ಹಾಳು ಮಾಡೋದಿಲ್ಲ ಬೇರೆ
ಹ್ಮ್ ಹ್ಮ್
ಇಲ್ಲ ಇಲ್ಲ ಇಲ್ಲ, ಹೌದು.
ಇದ್ರ ತರ ಕೆಮಿಕಲ್ಗಳ ತರ.
ಸರಿ.
ಅದು ಆಂಧ್ರದ ಒಬ್ರು ಒಬ್ರು ಬಂದಾಗ ಹೇಳಿದ್ದು. ಆವಾಗಲೇ ನನಗೆ ಅದ್ರದ್ದು ಅದ್ರ ಬಗ್ಗೆ ಹೆಚ್ಚು ವಿಷಯಗಳು ಗೊತ್ತಾಯಿತು.
ಬಹಳ ಒಳ್ಳೆ ಔಷಧಿ ಗಿಡ.
ಬಟ್ it ಹೌದು, but it is very wild.
ಹ್ಮ್
ಅದು ಅದೇ ಇದೇ ಇರೋದು ನೋಡಿ ತಮಾಷೆ. ನೀವು ಎಲ್ಲಾದರೂ ಹಾಕಿ ಬರುತ್ತೆ, ಅಷ್ಟು ಬೀಜ ಬರ್ತದೆ ಅದರಲ್ಲಿ. They spread on its own and ಅಲ್ಲಿ ಎಲ್ಲಂದ್ರೆ ಅಲ್ಲಿ ಹುಟ್ಕೊಂಡಿರ್ತದೆ.
hmm.
ಇದು.